ನಾವು ವಿಧಾನಸಭೆ ಕೂಡ ವಿಚಾರವಾಗಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಚಿಡಿಗೆಗಳನ್ನು ಕೊಟ್ಟಿದ್ದೀನಿ ಇವತ್ತು ಕೂಡ ಅದೇ ರೀತಿಯ ಹೋರಾಟವನ್ನು ಮಾಡಿದ್ದೀರಾ ಮದ್ದೂರು ಜನತೆಗೆ ನಾನು ಅವರೆಲ್ಲರ ಪಾಲಕ ಮನೆಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ನೀನ್ಯೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿಮ್ಮ ತನೆ ಅಂತ ಹುಡುಕುದು ಸೀತ ಗೋಡೆ ಯಾರು ಗುಂಡೆ ಗೊತ್ತಾಯ್ತ ಸೀತಾರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು ಐಎಸ್ ಅಪ್ಪ ಸ್ವಾಮಿ ದೇವರಲ್ಲ ಅಂತ ಹೇಳಿದ್ರು ಆಮೇಲೆ ಈಗ ಅವೆರಡೂ ಆದ್ಮೇಲೆ ಎಲ್ಲಿ ಬಂದಿದ್ದಾರೆ ಚಾಮುಂಡೇಶ್ವರಿಗೆ ಚಾಮುಂಡಿ ದೇಶ ನಮ್ಮನ್ನು ಬಿಡಲ್ಲ ಯಾವುದೇ ಮಿನಿ ಪಾಕಿಸ್ತಾನ ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತ ಹೇಳಕ್ಕೆ ನಾವಿಲ್ಲಲ್ಲ ಸೇರಿ ಇಷ್ಟೊಂದು ಜನ ಇವತ್ತು ನಾವು ನೋಡ್ತಾ ಇದೀವಿ ಧರ್ಮಸ್ಥಳದಲ್ಲಿ ಗುರುಡಿಗೆ ಹುಡುಕಿದ್ದೀನಿ ನಾ ಕೇಳ್ತೀನಿ que é a ಕೆಎಫ್ ಪಾಕಿಸ್ತಾನಕ್ಕೆ ಬೆಂಬಲ ಮಾಡುವಂತಹ ಸಂಘಟನೆಗಳೇನಿದೆ ಸಾವಿರದ ಐನೂರು ಇವತ್ತು ನಾವೆಲ್ಲ ಜಾತಿ ಬಂಧು ಸಿದ್ದರಾಮಯ್ಯವರು ಜಾತಿ ಒಡೆಯದು ನಮ್ಮ ಜಾತಿ ಜಾತಿ ಅಂತ ಹಿಂದುಳಿದ ಅಭಿವೃದ್ಧಿ ಹಿಂದುಳಿದವರು ನಾವು ಜಾತಿ ಜಾತಿ ಅಂತ ರೀತಿ ಹೆಚ್ಚದು ಅಲ್ಲಿ ಇದು ಇವತ್ತು ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಅವ್ನ ಯಾರೋ ಹೇಳಿದ್ದಾರೆ ಗುಲ್ಬರ್ಗಾದಲ್ಲಿ ಬೀದರ್ ಅಲ್ಲಿ ಮುಸ್ಲಿಮಾನ್ ಓಟ್ ದಿಂದಲೇ ಈ ಕಾಂಗ್ರೆಸ್ ಪಾರ್ಟಿ ಹೇಳ್ತಿರೋದು ಹಂಗಲ್ಲೂ ಕಡೆ ಅವ್ರಿಗೆ ಯೋಚನೆ ಮಾಡಬೇಕು ಇವರಿಗೆ ಚಾಲೂ ಕೂಡ ಹುಡುಗ ಅರ್ಧ ಹೋಟೆಲ್ ಹಾಕ್ಬಾರ್ದು ಇವರಿಗೆ ಅರ್ಧ ಹೋಟೆಲ್ ಹಾಕ್ಬೋದು ಇಲ್ಲ ಅಂತ ಹೇಳಿದ್ರೆ ಇನ್ನ ಹುಡುಗಿರೋದ ಅರ್ಧ ಮಾಡಿ ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ ಯಾಕೆ ಗೊತ್ತ ಯಾಕೆ ಅಂತ ಹೇಳ್ತಿದ್ದೇವೆ ನೀವು ಹುಡುಗ ಹುಡುಗಿರೋದು I'm uh -huh. ಯಾರಿಗೆ ಸಿದ್ದರಾಮಯ್ಯ ನಾವು ಹಿಂದೂ ಮಾಡಿದ್ರೆ ನಮ್ಮ ದೇಶ ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಗಿದ್ದಾರೆ ದೇಶದಲ್ಲಿ ದೇಶದಲ್ಲಿ ಮಾಡ್ತಾ ಇದ್ರು ಇವತ್ತು ಸೋನಿಯಾ ಗಾಂಧಿ ಪಂಡಿತ ಇದ್ರದ್ದು ಹಿಂದುಳಿದ ವರ್ಗ ಇದೆ ಅಂತ ಅವರು ಹೋಗಿದ್ದಾರೆ ನಾವೆಲ್ಲ ಒಟ್ಟಿಗೆ ಜೆ ಡಿ ಎಸ್ ಎಲ್ಲ ಮುಖಂಡರು ಬಂದಿದ್ದಾರೆ ನಾವೆಲ್ಲ ಒಟ್ಟಾಗಿರ್ತೀವಿ ಆಡು ಜೈನ್ ಅಂತ ಇರ್ತೀವಿ ನಾವು ಮುಂದೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಈ ದುರ್ಡ ಸರ್ಕಾರ ಮುಸ್ಲಿಮರ ಪರವಾಗಿ ಮುಲ್ಲಾದರ ಪರವಾಗಿ ಇರುವಂತಹ ಸರ್ಕಾರವನ್ನ ಕಿತ್ತವುದು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ಎತ್ತಿಡಿಯುವಂತ ಕೆಲಸವನ್ನ ಮಾಡಬೇಕಾಗಿದೆ ನಮ್ಗೆ ಎಚ್ಚರಿಕೆ ತಪ್ಪು ಇವತ್ತು ಹಿಂದೂಗಳು ಹೆಣ್ಣು ಮಕ್ಕಳು ಬೀದಿಗಿಳಿದ ಆಶ್ಚರ್ಯ ಆಗಿದೆ ನನ್ನ ಪೊಲೀಸ್ ಅಧಿಕಾರಿಗಳು ಬಂದಿದ್ದು ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು ಬಿ ಸಿ ಹತ್ರ ಎಸ್ ಸಿ ಹತ್ರ ಎಲ್ಲರೂ ಬಂದಿದ್ದು ಮೊದಲ ಬಾರಿ ಹೆಣ್ಣು ಬೀದಿ ಹಿಡಿದು ಪ್ರತಿಭಟನೆಗೆ ಬಂದಿದ್ರು ಇದೇನು ತೋರಿಸ್ತದೆ ಅಂದ್ರೆ ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯ ಅವರ ಇದ್ರೆ भरत मिली गणपति अथव ध्यानु हा